ನಮಸ್ಕಾರ ಎಲ್ಲರಿಗೂ. ಏನೋ ಒಂದು ನಿಮಿಷ ಒಂದು ನಿಮಿಷ ಅಂತ ಇದ್ರು, ಅದಕ್ಕೆ ಒಂದು ನಿಮಿಷ ಹೋಗಿ ಏನು ಮಾತಾಡೋದು ಬೇಡ, ಬೇರೆಯವ್ರು ಮಾತಾಡಲಿ ಅಂತ ಸುಮ್ಮನೆ ಕೂತಿದ್ದೆ. ಇವ್ರು ಬಿಡಲಿಲ್ಲ, ಮತ್ತೆ ಕರೆದಿದ್ದಾರೆ. ಸರಿ, ನೀವು ಟೈಮ್ ಜಾಸ್ತಿ ಆಗಿರೋದ್ರಿಂದ ಅವರು ಟೈಮ್ ರಿಸ್ಟ್ರಿಕ್ಷನ್ ಮಾಡಿದ್ದಾರೆ. ಸರಿ, ನಾನು ನನಗೆ ಆ್ಯಕ್ಚುಲಿ ಮೂವತ್ತೈದು ವರ್ಷದಿಂದ ನನಗೆ ಶುಗರ್ ಇತ್ತು. ಶುಗರ್ ಒಂದೇ ಇಲ್ಲ, ಶುಗರ್ ಜೊತೆಗೆ PROTEIN LOSS ಅಂತ ಹೇಳ್ತಾರೆ. ನೀವು ಕೇಳಿರ್ಬೇಕು, ಶುಗರ್ ಹೋದ್ರೇ ಮನುಷ್ಯನಿಗೆ ಗ್ಲೂಕೋಸ್ ಯೂರಿನಲ್ಲಿ ಹೋಗ್ತಾ ಇದ್ರೆ ಅವ್ರಲ್ಲಿ ಶಕ್ತಿ ಬರ್ತದೆ, ಎಲ್ಲ ಬರ್ತದೆ. ಅದ್ರ ಜೊತೆಗೆ ಪ್ರೋಟೀನು ಹೋದ್ರೆ ಈ ಮಸಲ್ಸು ಅದೆಲ್ಲ ಬರಬೇಕು, ಎನರ್ಜಿ ಬರಬೇಕು ಅಂದ್ರೆ ಪ್ರೋಟೀನ್ ಬಹಳ ಮುಖ್ಯ. ಸೊ ಪ್ರೋಟೀನ್ ಕೂಡ ಹೊರಟೋಗ್ಬಿಟ್ರೆ ಎಷ್ಟು ಮಟ್ಟಿಗೆ ವೀಕ್ ಆಗ್ತದೆ ಯೋಚನೆ ಮಾಡಿ. ಸೊ ಅದನ್ನ ನಾವು ಹಾಸ್ಪಿಟಲ್ ತೋರಿಸಿದಾಗ ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಒಬ್ಬ ನೆಫ್ರಾಲಜಿಸ್ಟ್ ತೋರಿಸಿದ್ದೆ. ಅವ್ರು ಹೇಳಿದ್ರು ಇದನ್ನ ಕಂಪ್ಲೀಟ್ ಗುಣಪಡಿಸೋಕೆ ಸಾಧ್ಯನೇ ಇಲ್ಲ, ಒಂದು ಔಷಧಿ ಬರ್ಕೊಡ್ತೀನಿ, ಅದನ್ನ ಬದುಕಿರೋವರೆಗೂ ತಗೊಳ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕಂದೇ ಪರಿಹಾರ ಅಂತ. ಒಂದ್ ಕಡೆ ಇಂಗ್ಲೀಷ್ ಮಾತ್ರ ಇದು ಶುಗರ್ದು ತಗೊಳ್ಬೇಕು, ಜೊತೆಗೆ ಇದೊಂದು ಅಡಿಷನಲ್ ಮಾಡ್ಕೊಟ್ಬಿಟ್ರಲ್ಲ ಅಂದ್ಬಿಟ್ಟು ಅದೇ ಮಾಡಿಕೊಂಡು ಬೇರೆ ಆಲ್ಟರ್ನೇಟಿವ್ ಕೆಲವು ಸಪ್ಲಿಮೆಂಟ್ಸ್ ಅದು ತಗೊಂಡು ಬರ್ತಾ ಇದ್ದೆ. ಬಟ್ ಲಾಸ್ಟು ಸೆಪ್ಟೆಂಬರ್ನಲ್ಲಿ I think ನನಗೆ ಇದ್ರ ಬಗ್ಗೆ ಈ ಪ್ರಾಡಕ್ಟ್ ಇದೇ ಥರ ಡೆಮೋ ಮಾಡುವಾಗ ನಾನು ಸರಿ ಅಚಾನಕ್ಕಾಗಿ ಹೋಗೋ ಅವಕಾಶ ಬಂದಿತ್ತು. ಆವತ್ತು ನಾನು ಹೋಗಿದ್ದು ನನಗೆ ಹಲ್ಲುನೋವುಗೋಸ್ಕರ ಅಂತ ಫಸ್ಟು. ಬಟ್ ಹಲ್ಲುನೋವು ಅಂದರೆ ಭಯಂಕರ ಹಲ್ಲುನೋವು ಇತ್ತು, ಹುಳ ತಿಂದ್ಬಿಟ್ಟು ಹೊರಗಡೆಯಿಂದ ಅಲ್ಲಾಡ್ತಾ ಇತ್ತು ಹಲ್ಲು. ಆವಾಗ ಇದನ್ನು ಮಾತಾಡಿದ್ರು, ಸ್ಪ್ರೇ ಮಾಡ್ಕೊಂಡ್ರೆ ಹಲ್ಲು ಮತ್ತೆ ಇದಾಗ್ಬಿಡ್ತದೆ ಅಂದ್ಬಿಟ್ಟು. ಜಸ್ಟ್ ಸೆವೆನ್ ಸೆಕೆಂಡ್ಸಲ್ಲಿ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಅದನ್ನು ಟ್ರೈ ಮಾಡ್ಕೊಂಡೆ. ಅದನ್ನು ಅದೇ ಥರ ಈ ಕಡೆ ನೋವಿದ್ದಿದ್ರಿಂದ ಒಂದು ಅರ್ಧ ಅಡಿ ದೂರದಿಂದ ಸ್ಪ್ರೇ ಮಾಡಬೇಕು ಅಂತ ಇಮಿಡಿಯೇಟ್ ನೋವು ಕಡಿಮೆ ಆಯ್ತು ಅದು. ಬಟ್ ಅದೇ ಥರ ಹಳೆ ನೋವಿದ್ರೆ ಮೂರು ದಿನ ನಾಲ್ಕು ದಿನ ಹೊಡಿಬೇಕು ಅಂತ ಹೇಳಿದ್ರು. ಬಟ್ ಅದನ್ನ ಮೂರ್ನಾಲ್ಕು ದಿನ ಹೊಡೆದಾಗ ಏನಾಯ್ತು ಅಂದರೆ ನೋವು ಕಂಪ್ಲೀಟ್ ಇದಾಗ್ಬಿಟ್ಟು ಆಮೇಲೆ ಹಲ್ಲು ಬೆಳ್ಳಲ್ಲಿ ಸುಮ್ಮನೆ ಹಿಂಗಂದೆ ಅಷ್ಟೇ ಉದುರೋಯ್ತು. ಅಂದರೆ ಹಲ್ಲು ನೋವನ್ನ ಈ ಥರ ಒಂದು ಇದನ್ನ ನಿವಾರಣೆ ಮಾಡ್ತಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇದನ್ನ ಈ ನಾನು ಶುಗರ್ಗೂ ಈ ಈ ಏನದು PROTEIN LOSS ಇದೆಯಲ್ಲ, ಇದನ್ನ ಗುಣನೇ ಪಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಇದೊಂದು ಅದ್ಭುತ ಅಂತ ಹೇಳ್ತಾರೆ ಈ ಒಂದು ಮುಪ್ಪು ಬಗ್ಗೆ. ಸೊ ಇದರಿಂದ ಅದು ಯಾಕೆ ಪ್ರಯತ್ನ ಮಾಡಬಾರ್ದು ಅಂದ್ಬಿಟ್ಟು ತಗೊಂಡೆ ನಾನು. ಅದು ತಗೊಂಡಾಗ ಒಂದೂವರೆ ತಿಂಗಳಾಗಿತ್ತು ಅಷ್ಟೇ. ಒಂದೂವರೆ ತಿಂಗಳಾದ್ಮೇಲೆ first November two thousand twenty ತ್ರೀನಲ್ಲಿ ನಾನು ಫಸ್ಟ್ ಟೈಮ್ ಟೆಸ್ಟ್ ಮಾಡಿದೆ. ಟೆಸ್ಟ್ ಮಾಡ್ಸಕ್ಕೆ ಹೋದ್ರೆ ಅದರಲ್ಲಿ ಪ್ರೋಟೀನ್ ನಿಲ್ ಅಂತ ಬಂತು, ಕಂಪ್ಲೀಟ್ ನಿಲ್. ಯೂರಿನ್ ಶುಗರು ಮತ್ತೆ ನಿಲ್ ಅಂತ ಬಂದ್ಬಿಟ್ಟು. ಅದಾದ್ಮೇಲೆ ನನ್ನ ಪ್ರೋಟೀನು ಯೂರಿನ್ ಶುಗರ್ ಎರಡು ನಿಲ್ಲಾಗಿದೆ. ಅದಾದ್ಮೇಲೆ ಒಂದು ನಮ್ಗೆ ಹೇಳಿದ್ರೆ ರಂಜಾನ್ ಬಂದ್ಬಿಡ್ತು ಫಾಸ್ಟಿಂಗಲ್ಲಿ. ರಂಜಾನ್ ಬಂದಾಗ ನಾವು ಫಾಸ್ಟಿಂಗಲ್ಲಿ ಇರ್ತೀವಿ. ಫಾಸ್ಟಿಂಗಲ್ಲಿ ಇದ್ದಾಗ ಏನು ಮಾಡ್ತೀವಿ, ಆ್ಯಕ್ಚುಲಿ ನಾವು ನಾಲ್ಕುವರೆಗೆ ಊಟ ಮಾಡಬೇಕು. ಬಟ್ ಇದನ್ನ ಬಿಫೋರ್ ಫುಡ್ ತಗೊಳ್ಳಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಅಂದ್ರೆ ಮೂರು ಗಂಟೆಗೆ ಹೇಳ್ಬೇಕಾಗುತ್ತೆ. ಅದಕ್ಕೆ ಒಂದು ತಿಂಗಳು ನಾನು ಹನಿ ತಗೊಳ್ಳೋದು ಬಿಟ್ಬಿಟ್ಟಿದ್ದೆ.
ಆ ಒಂದ್ ತಿಂಗಳು ಆದ್ಮೇಲೆ ನನ್ಗೆ ಡೌಟ್ ಬಂತು, ಮತ್ತೆ ಏನೋ ರಿವರ್ಸ್ ಆಗ್ಬಿಟ್ಟಿದ್ಯಾ ಏನೋ PROTEIN LOSS ಅದೆಲ್ಲ ಅಂದ್ಬಿಟ್ಟು. ಬಟ್ ಅವಾಗ ಟ್ವೆಂಟಿ ಟ್ವೆಂಟಿ ನೈನ್ತ್ ಮಾರ್ಚ್ ಅಲ್ಲಿ ಮತ್ತೆ ನಾನು ಟೆಸ್ಟ್ ಮಾಡಿದೆ ಟ್ವೆಂಟಿ ಫೋರ್ ಅಲ್ಲಿ. ಬಟ್ ದೇವ್ರ ದಯೆ ಅಂತ ಹೇಳ್ಬೋದು, ಯಾವ ತರ ಇದು ಒಂದ್ಸಾರಿ ಕಡಿಮೆ ಆದ್ರೆ ವಾಪಸ್ ಬರಲ್ಲ ಮುಪ್ಪುಯಿಂದ ಅಂತ ಹೇಳ್ತಾರಲ್ಲ, ಹಾಗೆ ಮತ್ತೆ ಟೆಸ್ಟ್ ಮಾಡಿದಾಗ ಪ್ರೋಟೀನ್ ನಿಲ್ ಅಂತಾನೆ ಬಂತು, ಗ್ಲೂಕೋಸು ನಿಲ್ ಅಂತಾನೆ ಬಂತು. ಬಟ್ ಇದನ್ನ ನಾವು ಕೊಟ್ಟ ಮೇಲೆ ನನಗೆ ಒಂಥರ ಓವರ್ ಕಾನ್ಫಿಡೆಂಟ್ ಆಯಿತು. ನಾನೇ ಸ್ವತಃ ಮೂವತ್ತೈದು ವರ್ಷದಿಂದ ಡಯಾಬಿಟಿಕ್ ಪೇಷಂಟ್ ಆಗಿ PROTEIN LOSS ಅಲ್ಲಿ ಯೂಸ್ ಮಾಡ್ತಾ ಇದ್ದು, ನನಗೆ ಈ ತರ ಒಂದು ಅನುಕೂಲ ಕಂಡು ಬಂದ್ಮೇಲೆ ಇದ್ರಲ್ಲಿ ನನಗೆ ಗೊತ್ತಿರ್ತಕ್ಕಂಥ ಹಲವಾರು ಜನಕ್ಕೆ ಯಾಕೆ ಹೇಳ್ಬಾರ್ದು ಅಂತ. ಮನುಷ್ಯ ಅಂತ ಹುಟ್ಟಿದ ಮೇಲೆ ನಾನು ಒಬ್ಬನಿಗೆ ಒಳ್ಳೇದಾದ್ರೂ ಸಾಲದು, ನಮ್ಮ ಪರಿಸರದಲ್ಲಿ ಇರ್ತಕ್ಕಂಥವ್ರಿಗೂ ಹಲವಾರು ಜನಕ್ಕೆ ಇದು ಅನುಕೂಲ ಸಿಗೋ ತರ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾನು ನೋಡಿದೆ. ಇವತ್ತು ನೀವು ಏನ್ ನೋಡಿ ತೋರಿಸಿದ್ದೀರಾ ಡಿಸ್ಪ್ಲೇನಲ್ಲಿ, ಕೃಷ್ಣಮೂರ್ತಿ ಅಂತ ಯಾವ ಪೇಷಂಟ್ ಬಂದಿದ್ರು, ಅವ್ರು ನಾನೇ ಅದನ್ನು ಕೊಟ್ಬಿಟ್ಟು ಅವ್ರದ್ದು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಅದಾದ್ಮೇಲೆ ಇನ್ನೊಂದು ನೀವು ನೋಡಿದಿರ, ಪಾದದಲ್ಲಿ ಹೋಲಾದಂಗೆ ಆಗ್ಬಿಟ್ಟಿತ್ತು, ಅದು ಕೋಲಾರ್ದು ಹೌಸಿಂಗ್ ಬೋರ್ಡ್ ಕಾಲೋನಿ, ಅವ್ರಿಗೂ ನಾನೇ ಕೊಟ್ಟು ಅದನ್ನು ಸರಿ ಮಾಡಿಕೊಟ್ಟಿದ್ದೀನಿ. ಅದೇ ತರ ಇವತ್ತು ಕೆ ಜಿ ಎಫ್ ಅಲ್ಲಿ, ಬಂಗಾರಪೇಟೆನಲ್ಲಿ ಇವತ್ತು ಸಾಕಷ್ಟು ಗ್ಯಾಂಗ್ರೀನ್ ಪೇಷಂಟು, ಕಾಲೇ ತೆಗಿಬೇಕು ಅಂತ ಹೇಳ್ತಕ್ಕಂಥ ಕೇಸುಗಳಿಗೆ ನಾವು ಕಾಲು ತೆಗಿದಿರ ಅಂದ್ರೆ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಕಿಡ್ನಿ ಕಲ್ಲಿರ್ತಕ್ಕಂಥದ್ದು, ಗಾಲ್ ಬ್ಲಾಡರ್ ಸ್ಟೋನ್ ಇರ್ತಕ್ಕಂಥದ್ದು, ಥೈರಾಯ್ಡ್ ಇರ್ತಕ್ಕಂಥದ್ದು, ಡಯಾಬಿಟಿಕ್ ಪೇಷಂಟ್, ಈ ತರ ಹಲವಾರು ಜನಕ್ಕೆ ನಾನು ಇವತ್ತು ಈ ಮುಪ್ಪು ಮುಖದ ದಾರಿ ತೋರಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಮುಪ್ಪು ಅಂತಕ್ಕಂಥ ಒಂದು ಅದ್ಭುತವಾದ ಒಂದು ವಸ್ತು, ಬಟ್ ಇದು ನಮ್ಗೆ ಸಿಕ್ಕಿರೋದೇ ಒಂದು ಪುಣ್ಯ ಅಂತ ಹೇಳ್ಬೋದು. ಸೊ ಇದನ್ನ ಉಪಯೋಗಿಸ್ಕೊಂಡ್ರೆ ಪ್ರತಿಯೊಬ್ಬರು ಆರೋಗ್ಯ ಪಡಿಬೋದು. ಯಾವುದು ಈ ಜಗತ್ತಿನಲ್ಲಿ ಈ ವೈದ್ಯ ಪದ್ಧತಿನಲ್ಲಿ ನಾವು ಹೇಳ್ತೀವಿ, ಅಲೋಪತಿ, ಹೋಮಿಯೋಪತಿ, ಆಮೇಲೆ ಆಯುರ್ವೇದ, ಇಸ್ಲಾಮಿಕ್ ಪದ್ಧತಿಯಲ್ಲಿ ಯುನಾನಿ ಮೆಡಿಸಿನ್ ಅಂತೀವಿ, ತಮಿಳುನಾಡು ಕಡೆ ಹೋದ್ರೆ ಸಿದ್ಧ ವೈದ್ಯ ಅಂತ ಹೇಳ್ತೀವಿ. ಈ ಐದು ಪದ್ಧತಿನಲ್ಲಿ ಹಲವಾರು ತರ ಟ್ರೀಟ್ಮೆಂಟ್ ಮಾಡಿನೂ ಗುಣಪಡಿಸೋದು ಗುಣಪಡಿಸಕ್ ಆಗದೆ ಇರುವಂತ ಕಾಯಿಲೆಗಳನ್ನ ಈ ಮುಪ್ಪುನಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಸಂಪೂರ್ಣವಾಗಿ ಆ ಕಾಯಿಲೆನ ಗುಣಪಡಿಸ್ತಕ್ಕಂಥ ಶಕ್ತಿ ಹೊಂದಿದೆ. ಯಾಕಂದ್ರೆ ಇದು ಔಷಧಿ ಅನ್ನೋದಕ್ಕಿಂತ ಇದೊಂಥರ ದೈವಿ ಶಕ್ತಿ ಅಂತ ಹೇಳ್ತೀನಿ ನಾನು. ಆ ದೈವಿ ಶಕ್ತಿ ನಮಗೆ ಸಂಪೂರ್ಣವಾಗಿ ನಮ್ಮ ಕಾಯಿಲೆಗಳನ್ನ ಮುಕ್ತಿಪಡಿಸ್ತದೆ. ಬಟ್ ಇಲ್ಲಿ ನಾವು ತಗೊಂಡಾಗ ಏನಾಗುತ್ತೆ, ಬರೀ ಒಂದು ಕಾಯಿಲೆ ಅಂತ ತಗೊಂಡ್ರೆ ಒಂದು ಕಾಯಿಲೆ ಗುಣಪಡಿಸಲ್ಲ. ನಾವು ಯಾವ್ದೋ ಒಂದು ಕಾಯಿಲೆಗೆ ತಗೊಂಡಾಗ ನಮ್ಮ ದೇಹದಲ್ಲಿ ನಮ್ಗೆ ಗೊತ್ತಿಲ್ಲದೇನೆ ಇರ್ತಕ್ಕಂಥ ಹಲವಾರು ಕಾಯಿಲೆಗಳನ್ನ ಅದನ್ನ ಹುಡುಕಿ ಹುಡುಕಿ ಆ ಬಾಡಿಯಿಂದ ತೆಗೆದು ಹೊರಗಡೆ ಕಳಿಸ್ಬಿಟ್ಟು ಟೋಟಲ್ ಬಾಡಿನ ರಿಫ್ರೆಶ್ ಮಾಡ್ಬಿಡ್ತದೆ. ರಿಫ್ರೆಶ್ ಅಂತಂದ್ರೆ ಇಲ್ಲಿಂದ ಹತ್ತು ವರ್ಷ ಹಿಂದೆ ನಮ್ಮ ಬಾಡಿನಲ್ಲಿ ನಮ್ಮ ಆರ್ಗನ್ಸ್ ಹೆಂಗಿದ್ವು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಹೋಲ್ ನರ್ವಸ್ ಸಿಸ್ಟಮ್ ಯಾವ ತರ ಇತ್ತು ಆ ಲೆವೆಲ್ ತಗೊಂಡೋಗ್ಬಿಟ್ಬಿಡ್ತದೆ. ಅಷ್ಟೇ ಅಲ್ಲ, ಈ ಮುಪ್ಪು ನಮ್ಮ ಬಾಡಿನಲ್ಲಿ ಸೇರಿರೋದ್ರಿಂದ ಮುಂದಿನ ಹತ್ತು ಹದಿನೈದು ವರ್ಷ ಬೇರೆ ಯಾವುದೇ ಹೊಸ ಕಾಯಿಲೆಗಳನ್ನ ನಮ್ಮ ಬಾಡಿನಲ್ಲಿ ಬರೋಕ್ ಬಿಡಲ್ಲ. ಸೊ ಆ ತರ ಟೋಟಲಿ ಈ ತರ ಒಂದು ರಿಫ್ರೆಶ್ ಮಾಡ್ತಾರೆ ಅನ್ನೋ ಅವಕಾಶ ಸಿಕ್ಕಿದೆ. ಸೊ ಇಂಥ ಒಂದು ಪ್ರಾಡಕ್ಟ್ ನ ನಮಗೆ ಕರ್ನಾಟಕದಲ್ಲಿ ಪರಿಚಯ ಮಾಡಿಕೊಟ್ಟಂತ ಡಾಕ್ಟರ್ ನಾಗರಾಜರವ್ರಿಗೆ, ಜೊತೆಲಿ ಈ ಮುಪ್ಪು ಒಂದು ಪದಾರ್ಥ ನಮಗೆ ಸಿಕ್ಕಿತಲ್ಲ, ಇದನ್ನು ಉಪಯೋಗಿಸಿದ್ರೇನೆ ಡೆಫಿನೆಟ್ಲಿ ಎಲ್ಲ ಆರೋಗ್ಯವಂತರ ಆಗ್ಬೋದು ಅಂತ ಹೇಳ್ಬಿಟ್ಟು, ನೀವೆಲ್ಲ ಯಾರೆಲ್ಲ ಬಂದಿದ್ದೀರಾ, ನಿಮ್ದು ಯಾರು ಕರ್ಕೊಂಡ್ ಬಂದಿದ್ದಾರೆ ಅವ್ರು ಕುತ್ಕೊಳ್ಳಿ, ನಿಮ್ ನಿಮ್ಮ ರಿಪೋರ್ಟ್ಸ್ ಇದ್ರೆ ಡಾಕ್ಟರ್ಗೆ ತೋರಿಸ್ಬಿಟ್ಟು ದಯವಿಟ್ಟು ಇದ್ರ ಬಗ್ಗೆ ಯಾವುದೇ ಅನುಮಾನ ಪಡಬೇಡಿ. ದೇವ್ರ ಬಗ್ಗೆ ಅನುಮಾನ ಪಟ್ರೆ ನಾವು ಏನು ಸದ್ದು ಮಾಡಕ್ಕಾಗಲ್ಲ. ಇದು ಒಂಥರ ದೇವರಿದ್ದಂಗೆ, ಅದನ್ನು ನಂಬಿ ತಗೊಂಡ್ರೆ ಹಲವಾರು ವರ್ಷಗಳಿಂದ ನೀವು ಕಾಯಿಲೆ ನರಳಿದ್ದೀರ, ಆ ನರಳುವಿಕೆಯಿಂದ ಹೊರಗಡೆ ಬರ್ಬೋದು. ಸೊ ಆ ಥರ ಒಂದು ಹೇಳ್ಬಿಟ್ಟು ನೀವು ಅದೇ ತರ ನಂಬಿ ತಗೊಂಡ್ರೆ ಆ ಕಾಯಿಲೆಗಳಿಂದ ಮುಕ್ತಿ ಪಡೆದು ಶಾಶ್ವತವಾಗಿ ಆರೋಗ್ಯವಂತರಾಗ್ಬೋದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೇನೆ. Thank you.